Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope you all doing good ಅಂತ. ಸೊ ನಿನ್ನೆ ನಾವು ಡಿಶ್‌ವಾಷರ್ ಯೂಸ್ ಮಾಡಿದ್ವಿ. ಲೈಕ್ <clears throat> ಫಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ದು. ಸೊ ಹೇಗೆ ಮಾಡಬೇಕು ಏನು ಅಂತ I took video of it. And also dish ವಾಷರ್ನ use ಮಾಡಿ ಪಾತ್ರೆಗಳನ್ನ ವಾಶ್ ಮಾಡುವಾಗ how clean it was ಅಂತ. ಸೊ ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನೋಡಿ. ಸೂಪರಾಗಿದೆ. ಏನೋ ನಮ್ಗೆ ಯೂಶ್ವಲಾಗಿ ಏನಂದರೆ ಹಗಲೊತ್ತಲ್ಲಿ ಪ್ರಾಬ್ಲಮ್ ಇಲ್ಲ, ಬಟ್ ರಾತ್ರಿ ಹೊತ್ತು ಆಫೀಸಿಂದ ಬಂದು ನನಗೆ ಡಿಶ್ ವಾಶ್ ಮಾಡೋದು ಆಲ್ವೇಸ್ is a job. ಹಾಗಾಗಿ I bought it. ರಾತ್ರಿ ಹೇಗಿದ್ರು ಏನೋ ಪಾತ್ರೆ ಹಾಕಿಟ್ಬಿಟ್ರೆ ಸಾಕು, ಬೆಳಗ್ಗೆ ಆಗೋಷ್ಟೊತ್ತಿಗೆ ಎಲ್ಲ ವಾಶ್ ಆಗಿ ರೆಡಿ ಆಗಿಬಿಟ್ಟಿರುತ್ತೆ. ಸೊ ಇಲ್ಲಾಂದರೆ ಬೆಳಗ್ಗೆ ಸಹ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ it's good investment ಅಂತ ಅನಿಸುತ್ತೆ ನನಗೆ. Just watch how it works and how it is ಅಂತ. Thank you all. ನಾವು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದ್ರಿಂದ two hundred M L water ಹಾಕಿ ಮತ್ತು ಸಾಲ್ಟ್ ಹಾಕಿ ಅಂತ ಹೇಳಿದ್ರು ಅವರು. ಹಾಗಾಗಿ ನೀರು ಹಾಕ್ತಾ ಇದ್ದೀವಿ two hundred M L.
ಒಂದು
So funnel ಕೊಟ್ಟಿದ್ದಾರೆ, ಫನಲ್ ಇಟ್ಟು this is the salt. ಇದನ್ನು ಈ ಫನಲ್ ಒಳಗೆ ಹಾಕಿ ತುಂಬಿಸ್ಬೇಕು. ಎವ್ರಿ ಟೈಮ್ ಡಿಶ್ ವಾಶ್ ಮಾಡಬೇಕಾದ್ರೆ you have to make sure that ಸಾಲ್ಟ್ನ fill ಮಾಡ್ತಾ ಇದ್ದೀವಿ ಅಂತ. ಹ್ಞೂ ಸೊ ನಾವು ಇಷ್ಟು ಪಾತ್ರೆಗಳನ್ನ ಜೋಡಿಸಿದ್ದೀವಿ. ಇದೆಲ್ಲ ವಾಶ್ ಮಾಡೋಕ್ಕಿರೋ ಪಾತ್ರೆಗಳು. ಇನ್ನು ಲಿಕ್ವಿಡ್ ಮತ್ತು ಏನೋ ಪೌಡರ್ ಹಾಕಿ ಕ್ಲೋಸ್ ಮಾಡಿಡೋಣ. ಸೊ let's do that. ನಾವು ಇದೆಲ್ಲ ಜೋಡಿಸ್ಕೊಂಡಿದ್ವಿ ಜಸ್ಟ್ ಪಾತ್ರೆಗಳು. ಇಲ್ಲೆಲ್ಲ ಚಿಕ್ಕ ಏನೋ ಬೌಲ್, ಸ್ಪೂನ್ಸ್ ಅದೆಲ್ಲ ಜೋಡಿಸಿದೆ. ಇಲ್ಲೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಜೋಡಿಸ್ಕೊಂಡಿದ್ದೀನಿ. Let's see how it works.
ಒಂದು ಕಾಲು ಬರೋದಿಲ್ಲ.
ಹಾಕು ಪೌಡರ್. ಸೊ ಹಾಕಿ ಮುಚ್ಚಿ ಆನ್ ಮಾಡಬೇಕು. ಟಡನ್ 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 ಟಡನ್. ಯಾವುದಕ್ಕೆ ಇಡೋದು ಪಪ್ಪು? ಎಕೋ ಗಿಡದ ಎಕೋನೇ ಇರಲಿ ಅಲ್ಲ. ಸೊ ಪ್ರೋಗ್ರಾಮ್ಸಲ್ಲಿ ನಮಗೆ ಎಷ್ಟು ಎಕೋ ವಾಶ್ ಇದೆ ಅದು ಇಲ್ಲಿ ತೋರಿಸುತ್ತೆ, ಎಷ್ಟು ಮಿನಿಟ್ಸ್ ಅಂತ. Three hours five minutes eco wash. ಆಮೇಲೆ ಡೆಲಿಕೇಟ್ ಬಂದು ಒನ್ ತರ್ಟಿ ಫೈವ್, Light ninety one hour thirty minutes, quick thirty five is thirty minutes, self clean ಇದೆ. ಮತ್ತು intensive seventy dig degrees degree Celsius, yeah, that is two forty ಅಂತ ತೋರಿಸ್ತಿದೆ, two hours forty minutes. Regular two hours thirty minutes ತೋರಿಸ್ತಿದೆ. So I think we can go with regular. So regular ಆಗಿಟ್ಟು normal. So just we have to click on start. Start ಆಯಿತು. ಇಸ್ ನಾನು ಇವಾಗ ನಿದ್ದೆ ಮಾಡೋಕ್ಕೆ ಹೋಗ್ತಿದ್ದೀನಿ. Tomorrow morning will see you Max. ನಮ್ಮ ಡಿಶ್ ವಾಷರ್ದು ಹೊಸ ಹೆಸರು ಮ್ಯಾಕ್ಸ್ ಅಂತ. ಸೊ ಬೆಳಗ್ಗೆ ಎದ್ದು ನೋಡೋಣ ಹೇಗಾಗಿರುತ್ತೆ ಡಿಶ್ ವಾಷಿಂಗ್ ಬೈ ಮ್ಯಾಕ್ಸ್ ಅಂತ. Please do your job. ನಿನ್ನ ಕೆಲಸ ಕರೆಕ್ಟಾಗಿ ಮಾಡಿ ಮಲ್ಕೋ, ಆಯಿತಾ? ನಾನು ನಿದ್ದೆ ಮಾಡ್ತೀನಿ. Okay then, good night, see you tomorrow morning. Good morning Max. ಟಡನ್ ಟಡನ್ ಟಡನ್. ಫುಲ್ ಕ್ಲೀನಾಗಿ ವಾಶ್ ಆಗಿ ಡ್ರೈ ಆಗಿ ಬಂದಿದೆ. ನೆನ್ನೆ ಇಡುವಾಗ ನೋಡಿದ್ರಲ್ಲ ಹೇಗಿತ್ತು ಅಂತ, ಸ್ಟೀಮ್ ವಾಶ್ ಆಗಿ ಬಂದಿದೆ. ಫುಲ್ ಕ್ಲೀನಾಗಿ ಡ್ರೈ ಆಗಿ ಬಂದಿದೆ. ಸೂಪರ್ ಅಲ್ಲ? Nice nice nice. ಧ್ವನಿ ಎಷ್ಟು ಕ್ಲೀನಾಗಿದೆ. ನಾವು ಕೈಯಲ್ಲಿ ವಾಶ್ ಮಾಡಿದರೆ ಇಷ್ಟು ಕ್ಲೀನೇ ಆಗಲ್ಲ. ಕೈಯಲ್ಲಿ ವಾಶ್ ಮಾಡಿದರೆ ಇಷ್ಟು ಕ್ಲೀನೇ ಆಗಲ್ಲ. ಪ್ಲೇಟ್ಸ್ ಫುಲ್ ಕ್ಲೀನಾಗಿದೆ. ಪ್ಲೇಟ್ಸ್ ಎಲ್ಲ ಎಷ್ಟು ಕ್ಲೀನಾಗಿದೆ ಅಂತಂದರೆ ನೋಡಿ, ಪಳ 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 ಅಂತಿದೆ, ಅಷ್ಟು ನೀಟಾಗಿದೆ.